ಕೇಳಿ ನಿಮ್ಗೆ, ಬೀಡಿ ಸೇದವ್ರ ಮನೆ ಕಳ್ಳತನ ಆಗಲ್ಲ. ಆಮೇಲೆ ಬೀಡಿ ಸೇದವ್ರಿಗೆ ನಾಯಿ ಕಚ್ಚಲ್ಲ, ಬೀಡಿ ಬಿಗೆಯವ್ರಿಗೆ ನಾಯಿ ಕಚ್ಚಲ್ಲ. ಆಮೇಲೆ ಬೀಡಿ ಬಿಗೆಯವ್ರಿಗೆ ಅಂದ್ರೆ ಬೀಡಿ ಕೂ ಕೂದಲು ಬೆಳಗಾಗಲ್ಲ. ಹೆಂಗದ ಮಜಾ ರೀ. ಬೀಡಿ ಸೇದವನಿಗೆ ಮನಿತನ ಕಳ್ಳತನ ಆಗಲ್ಲ, ಬೀಡಿ ಸೇದವನಿಗೆ ನಾಯಿ ಕಚ್ಚಲ್ಲ, ಆಮೇಲೆ ಅಂದ್ರೆ ಬೀಡಿ ಸೇದವನಿಗೆ ತಲೆ ಬೆಳಗಾಗಲ್ಲ. ಮೂರು ಲಾಭ ನೋಡಿ ಬೀಡಿ ಸೇದವನು. ಅದೇ ಹಂಗ್ರಿ ಅಂತೀರೇನು ನೀವು? ಈ ಬೀಡಿ ಸೇದಿ ಸೇದಿ ಅಂದ್ರೆ ಡಗ್ ಹತ್ತಿರ್ತದ ಏನ್ರಿ, ಇದ್ರ ಮನೆ ಕಳ್ತನ ಆಗಂಗಿಲ್ಲ. ಯಾಕಂದ್ರೆ ಇದು ಬೆಳಗನ ಮಕ್ಕೊಳಲ್ಲ, ಮನ್ಯಾಗ ಒಳಗೆ ಮಕ್ಕೊಂಡ್ರೆ ಇದ್ರ ಕಿರಿಕಿರಿ ತಾಳದಲ್ಲಕ ಹೊರಗೆ ಕಟ್ಟಿಗೆ ಮನೆಗೆ ಸಿರ್ತಾವ. ಇದಕ್ಕೆ ಇವ ಮನೆ ಮುಂದೆ ಮಕ್ಕೋಣ ಮಾಡ್ತಿರ್ತಾರೆ ನೋಡಿ, ನಾವು ಡಗ್ ಹತ್ತಿ ಆ ಹತ್ತಿರ್ತದಲ್ರಿ, ದಮ್ಮ ಕೆಮ್ಮ ಹತ್ತಿ ಹಾಂ ಹ್ಞೂ ಹಾಯವ ಹೊರಗೆ ಒಂದು ಸೌಂಡ್ ಮಾ ನೆಳತಿರ್ತಾವೆಲ್ಲ. ಯಾವಾಗಿಂದ ನೆಳತಿರ್ತಾವ ಇವು ಬೆಳಗನಂದ ಎಚ್ಚರಿದ್ದಂಗೆ ಇರ್ತಾವಲ್ರಿ. ಮತ್ತು ಇವ್ರ ಮನೆ ಕಳ್ತನ ಹೆಂಗೆ ಹಾಕವ್ ಹೇಳ್ರಿ? ಬೆಳಗನ ಕಳ್ತನ ಹಾಕವ್ರ ಇವ್ರ ಮನೆ. ಯಾಕಂದ್ರೆ ಬೆಳಗನ ನೆಳತಿದ್ದ ಬೆಳಗನ ಎಚ್ಚರಿರ್ತಾನೆ, ಇವ್ನ ಮನೆ ಕಳ್ತನ ಆಗಲ್ಲ. ಈ ಬೀಡಿ ಸೇದೊಂದಿಂದ ಬೀಡಿ ಸೇದೊಂದು ನಾಯಿ ಕಚ್ಚಲ್ಲ. ಯಾಕೆ ನಾಯಿ ಕಚ್ಚಲ್ಲ ಅಂತಂದ್ರೆ ಕೈಯಾಗ ಅಂದ ಡಗ್ ಹತ್ತಿ ಅಂದ್ರೆ ನಡ್ಲಕ್ಕಾಗಂಗಿಲ್ಲ, ಕೈಯಾಗ ಬಡಿಗೆ ಹಿಡ್ದಿರ್ತದ. ಹೌದಾ ಇಲ್ಲ? ಬಡಿಗೆ ಹಿಡಿದ್ರೆ ಕೈಯಾಗ ಬಡಿಗಿದ್ರೆ ನಾಯಿ ಕಚ್ತಾವ್ರೆ, ಕಚ್ಚಲ್ಲ. ಇವನ್ ತಲೆ ಬೆಳ್ಳಗೂ ಆಗಲ್ಲ. ಯಾಕಾಗಲ್ಲ? ಆಗೋದಕ್ಕಿಂತ ಮೊದಲೇ ಕುಣಿಗೆ ಹೋಗ್ಕದ ಇದು. ಏನ್ರಿ ತಲೆ ಬೆಳಗಾಗೋದಕ್ಕಿಂತ ಮೊದಲೇ ಕುಣಿಗೆ ಹೋಗದ, ಮತ್ತಿದ್ರೆ ಅದ ಆ ತಲೆ ಹೆಂಗೆ ಬೆಳಗಾದ? ಹೌದಾ ಇಲ್ಲ? ಯಾವಾಗಿಂದ ಎಂಬತ್ತು ವರ್ಷ ನಾಯಿ ಒದರ್ದಂಗೆ ಒದರ್ತದ, ಮುಂದೆ ಒದರಿ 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 ಇದಕ್ಕೆ ಲಕ್ವ ಹೊಡಿತದ. ಲಕ್ವ ಹೊಡಿತು, ಕೈಯ ಬಾಯಿ ವಂಕ್ ಮಾಡಿ ನಡ್ಲಕ್ಕಾಗಂಗಿಲ್ಲ, ಹೇಳಕ್ಕಾಗಂಗಿಲ್ಲ. ಒಂದು ಚೀಲ ತಟ್ಟು ಹಾಸಿರ್ತಾರ, ಮಗ್ಳು ಒಂದು ತೆಂಬಿಗೆ ತುಂಬಿಟ್ಟಿರ್ತಾರ. ಏನ್ರಿ ಮಕ್ಕೊಂಡಿರ್ತದ ನೋಡ್ರಿ ನೀವು, ನಿಮ್ಮ ಮನೆಗೆ ಯಾರು ಬರ್ರಿ ಹೋರಿ ಏನು ಕೇಳಿ ಸುಮ್ಮ ನೋಡ್ಕೋತ ಬೀಳ್ತಾನ. ನೀವೇ ಹೋಗಿ ಮಾತಾಡೋ, ಮುತ್ಯಾ ಉಣ್ತಿದೇನು, ಏನು ಊಟ ಯಪ್ಪ, ಎಂತಿಂತ ಕೊಯ್ಲಕತ್ತಾನ, ನನಗೆ ಯಾಕೆ ಇಟ್ಟಾನ, ಯಾಕ್ರಿ ಕೊನೆಗೆ ಅಂತವಿಲ್ಲ. ಏನ್ರ ಉಣ್ತಿದೇನು, ಏನು ಬ್ಯಾಡು ಯಪ್ಪ. ಹ್ಞೂ ಒಂದೊಂದು ಮುದುಕರು ಕೆಟ್ಟ ಕ್ವಾಡಗಿರ್ತಾವ್ರಿ ಅಂಥ ಟೈಮ್ದಾಗ ನಂತವ, ಮುತ್ಯಾ ನಿನ್ನ ಕೊನೆಯ ಆಸೆ ಏನ್ರಿ ಆದೇನು, ಆಕೆಗೆ ನೋಡಂಗಾಗ್ಯದ ಯಪ್ಪ. ಮುದುಕಿ ಮುದುಕಿಗೆ ನೋಡಂಗಾಗ್ಯದ. ಏನು ಮಾಡವನ ಮುದುಕಿಗೆ ನೋಡಿ ಲಕ್ಕೋ ಹೊಡ್ಕೊಂಡು ಇದೇ ಬಿದ್ದದ ಅಲ್ಲ, ತಾ ಹೊಂಟನ ಕುಣಿಗಿ. ಮುತ್ಯ ಏನ್ರಿ ಕೊನೆ ಆಸೆ? ಅವು ಮುದುಕಿಯರಿಗೂ ಕೇಳಿ ನೀವು ಮುದುಕಿಯರು, ಆಯಿ ಏನ್ರಿ ಆದೇನು ಆಸೆ, ನಾ ಹೊಂಟ್ಯ. ಮುದುಕು ಯಾರು ನೋಡ್ತಾರ, ಅವನಿಗೆ ಉಣಿಸ್ತಾರೆ ಯಾರು, ತಿನ್ನಿಸ್ತಾರ? ಯವ್ವ ನೀವು ಹೋಗಿ ಉಣಿಸೋರು ಉಣಿಸ್ತಾರೆ, ತಿನ್ಸೋರು ತಿನ್ನಿಸ್ತಾರೆ. ಏನು ಹುಟ್ಟಿನಿಂದ ನೀನೇ ಬಂದಿದೆ, ಹೌದಲ್ರಿ? ಭಾರಿ ಮಜಾ ಇರ್ತದೆ ನೋಡು ಸಂಸಾಕ್ರಿ. ನಾವು ಮಾತಾಡ್ಸ್ಲಕ್ಕೆ ಹೋಗಿರ್ತೀವಿ, ಯಾರು ಮತ್ತು ಒಬ್ಬ ಕಾಜಿ ಭಕ್ತನ ಲಿಂಗಾಯತರ ಹೊಟ್ಯಾಗ ಹುಟ್ಟ್ಯದ, ಅದೇನು ಮಠಕ್ಕೆ ಬಂದಿದ್ದು ಅಲ್ಲ ಹೋಗಿದ್ವು ಅಲ್ಲ, ಏನು ಊರಾಗ ಮುಂದೆ ನೋಡ್ರಿ ಗುರುಗಳು ಬಂದಿಲ್ಲ ಅಂತಾರೆ ಬಾ ಕೊಡೋದು, ನಾವು ಒಂದು ಬಿಸ್ಕಿಟ್ ಪುಡಿ ಹಿಡ್ಕೊಂಡು ಹೋಗಿರ್ತೀವಿ.
ಹೋಗಿ ಮಾತಾಡ್ಲಕ್ಕೆ ಹೋಗಿ, ಯಾಕಪ್ಪ ಯಜಮಾನ ಆರಾಮಿದೇನು? ಏನು ಆರಾಮೋ ಯಪ್ಪ, ಹಾಂ ನನ್ನ ಮಕ್ಕಳೇ ಸೇರಲಾಗ್ಯಾವ. ನಮ್ಮ ಮೊನ್ನೆ ಒಂದು ಹೋಗಿದ್ದೆ ಮಾತಾಡ್ಸಕ್ಕೆ, ನಾಲ್ಕು ಗಂಡಸು ಮಕ್ಕಳವ್ರಿ, ಒಂದು ಅದಕ್ಕೆ ಅನ್ನ ಹಾಕಲು ಏನ್ರಿ, ಬಾಗಲು ಸುಳಿಕೆ ಒಗದಾವ ಅದಕ್ಕೆ, ಒಗದು ಒಂದು ಅನ್ನ ಹಾಕಲ್ಲ ಅವ. ಪಾಪ ಮೊದಲು ಚಲೋ ಇದ್ದ ಮನುಷ್ಯ ಅವ, ಯಾರು ಅನ್ನ ಸ್ವಸ್ಥನ ಅನ್ನ ಹಾಕಲ್ರು, ಮಕ್ಕಳು ನೋಡಲ್ರು. ಕಡೆಗೆ ಅಂದ ನಾವು ಮಾತಾಡ್ಸ್ಲಕ್ಕೆ ಹೋದೆ, ಯಾಕೋ ಹಿಂಗ ಅಂದ, ಏನು ಮಾಡಪ್ಪ ಯಾವ ಮಕ್ಕಳು ಅನ್ನ ಹಾಕಲಾಗ್ಯಾವ, ಸಾಕು ಸಾಕಾಗ್ಯದ ನನಗೆ, ಯಾಕೆ ಒಯ್ಯಲಾಗ್ಯಾನ ನನ್ನ ಕರ್ಕೋರೋ ಯಪ್ಪ ಅಂದ. ನಾಂದೆ ಕರ್ಕೊಂಡ್ಕೊಂಡು ಕರ್ಕೊಳಕಲ್ಲ ಇದು ಬಿಟ್ಟಿದ್ದೇನೆ, ದೊಡ್ಡ M B B S doctor ಅನ್ನಿ ಕರ್ಕೊಳಕ್ಕೆ ಡ್ಯೂಟಿಗೆ ಹೊಟ್ಟಿನಿ, ಇನ್ನೂ ಚಂದ ಬದುಕ್ಬೇಕು ನೀ. ನೀವೊಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ತಗೊಂಡು ಮಡ್ದಂದು ಒಂದು ಒಂದು ಸ್ಟೀಲ್ ಡಬ್ಬಿ ಇತ್ತು ನನ್ನ ಪೂಜೆದು. ಆ ಸ್ಟೀಲ್ ಡಬ್ಬ್ಯಾಗ ಒಂದು ಎಂಟದು ಕಲ್ಲು ತುಂಬಿ ಹೊಟ್ಟೆ ಇದು ಕಾಯಂ ತೆಲ್ದಿಂಬಿಟ್ಕೋ, ಕೀಲಿ ಹಾಕಿ. ಆ ಕೀಲಿ ಮತ್ತೆ ನಿನ್ನ ಟೊಂಕನಾಗ ಇರ್ಬೇಕು. ಮತ್ತು ಇದು ಏನದತ್ತಂದು ಯಾರಿಗೆ ತೋರ್ ತೋರಿಸ್ಬಾರ್ದು ಏನ್ರಿ, ಒಟ್ಟು ಅಳಿಗಾಡ್ಸೋದು, ಸುಮ್ಮ ಇಟ್ಕೊಂಡು ತೆಲ್ದಿಂಬ ಇಟ್ಕೊಂಡು ಕುಂದ್ರದು. ಯಾರು ನನಗೆ ಚಂದ ನೋಡ್ತಾರೆ ಅವ್ರಿಗೆ ಕೊಡ್ತೀನಿ ಇದು ಸಾಯಟ ಅಂತ ಡಬ್ಬಿ ಇಟ್ಟು ಹೇಳಿ ನೀ ಮಕ್ವನಿ ಎತ್ತುಕೊಂಡು ಅಂದೆ ಅಟ್ಟೆ ಹೇಳ್ದನ್ರಿ ಮುದುಕ. ಹೇಳ್ತೀನಿ ಏನು ಸ್ವಸ್ಥರ ಕಾಳಜಿ ಮಾಡೋಕೆ, ಬಾದಾಮಿ ಹಾಲು ತರಕ್ಕೆ ಯಾವಾಗ ಏನ್ರಿ? ಅಯ್ಯ ನಾ ಭಾಳ ಚಿ ಕಾಳಜಿ ಮಾಡ್ತೀನಿ ರೀ ಮಾವಾರ, ಹೇಳ್ರಿ ಊಟ ಮಾಡಿ ನೋಡ್ರಿ. ಅದು ಮಾ ಕುಣಿಗೆ ಹೋಲಕ್ಕಾಗಿದ್ದು ಮತ್ತು ಪೈಲ್ವಾನ್ ಆದಂಗೆ ಆಯಿತು, ಆದ್ರೆ ಡಬ್ಬಿ ಮಾತ್ರ ಬಗಲದ್ ಬಿಡಲ್ಲ ಅದ ಏನ್ರಿ, ಕಾಯಂ ಬಗಲಾಗ ಹಿಡ್ಕೊಂಡು ತಿರ್ಗಾಡ್ಲಕತ್ತ. ಕೊಡಗಿದ ಒಂದು ದಿವಸ ಅಂದ ಸತ್ತು ಸತ್ತುಗಳು ನಾಲ್ಕು ಮಂದಿ ಅಣ್ಣ ತಮ್ಮ, ಇನ್ನೂ ಡಬ್ಬೆಗೆ ಏನದ ಗೊತ್ತೇ ಇಲ್ಲ. ನಾಲ್ಕು ಮಂದಿ ಅಣ್ಣ ತಮ್ಮ ಹೊಡೆಪೆಟ್ಟ, ಏ ನಾ ನಮ್ಮ ಅಪ್ಪ ಗುಣಿಸೀನಿ, ನಾ ನಮ್ಮ ಅಪ್ಪ ಗುಣಿಸೀನಿ, ನಮ್ಮ ಅಪ್ಪಗೆ ನಾ ಬಟ್ಟಿದ್ದೀನಿ, ನಮ್ಮ ಅಪ್ಪ ನಾ ಬಟ್ಟಿದ್ದೀನಿ, ಡಬ್ಬಿ ನನಗೆ ಡಬ್ಬಿ ನಿನಗೆ ಏನ್ರಿ. ಕಡೆಗೆ ಇವೆಲ್ಲ ಹೊಡೆದಾಡ್ಕೊಂಡು ಅಂದ ತಲೆ ಹೊಡ್ಕೊಂಡು ತಲೆ ಹೊಡ್ಕೊಂಡು ಪೊಲೀಸ್ ಬತ್ತು. ಹೌದು ಡಬ್ಬೆಗೆ ಆದೇನು, ಏ ನಮ್ಮ ಅಪ್ಪ ಎಲ್ಲ ಗಳಿಸಿದೆಲ್ಲ ಬಂಗಾರ ಇಟ್ಟನಿದ್ರಾಗ. ಅವಾಗೇನ ಪೊಲೀಸರು ನಮ್ಮ ಕಣ್ಣಿದ್ರಿಗೆ ನಾವು ತೆಗಿತೀವಿ ತಡ್ರಿ, ನೀವು ಹೊಡೆದಾಡ್ಬೇಡ್ರಿ ಎತ್ಕೊಂಡು ಯಾವಾಗ ಕೀಲಿ ತೆಗೆದು ನೋಡ್ತಾವೆ, ಇಟ್ಟಿಟ್ಟು ಗುಂಡುಗಳಿತ್ತು. ಹೆಂಗೆ ಮಾಡ್ತೀರಿ? ಹಾಂ, ನೀವು ಇದೊಂದು ಐಡಿಯಾ ಮಾಡಿರಿ, ನೀವು ಒಂದು ಏನು ತಲೆ ಬಿಟ್ಕೊಂಡು ಮಕ್ಕೋರ್ ಅಂದರೆ ಯವ್ವ ಸ್ವಸ್ಥರು ನೋಡ್ತಾರ, ಇಲ್ಲ ನೋಡಲ್ಲ. ಹಾಂ ಹ್ಞೂ ನಾವೆಲ್ಲ ಇಟ್ಟು ಎಂಬತ್ತು ವರ್ಷ ನೂರು ವರ್ಷ ತಗೊಂಡಂತೀವಲ್ಲ, ಕೊನೆ ಟೈಮ್ದಾಗ ಗೂಗಿ ಕುತ್ತಂಗೆ ಅಂದ ಕುಂತು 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 ಒಂದು ದಿವಸ ಅಂದ ಸತ್ತು ಹೋಗ್ಬಿಡ್ತೀವಿ. ಆದ್ರೆ ನೂರು ವರ್ಷ ನಮ್ಮವಲ್ಲ, ನಮಗೆ ಇನ್ನೂ ಐವತ್ತು ವರ್ಷದ ಇನ್ನೂ ಮೂವತ್ತು ವರ್ಷ ಇದು ಯಾವುದು ಕೂಡ ಗ್ಯಾರಂಟಿ ಇಲ್ಲ. ಐವತ್ತು ವರ್ಷ ನಾವು ಕಳೆದು ಬಿಟ್ಟು ಎತ್ತಿಕೊಂಡು ಐವತ್ತು ವರ್ಷ ಅಂದ ಸಾವಿಗೆ ಸಮೀಪ ಆದೇವು ನಾವು. ಏನ್ರಿ, ಸಾವಿಗೆ ಸಮೀಪ ಆದೇವು ನಾವು. ಖುಷಿ ಪಡೋದಲ್ಲ, ದುಃಖ ಪಡೋದು.
ಯಾವಾಗ ಇಲ್ಲಿ ಮಹಾದೇವಿ ಅಕ್ಕ ಏನ್ರಿ ಅವಳು ಎಂಥ ವಿಚಿತ್ರ ಲೀಲೆ ಮಾಡ್ತಾಳೆ ತಗೊಂಡು ಕೇಳಿದ್ರೆ, ಇದ್ರೊಳಗೆ ಅಂದ ಏನದ, ಸುಮ್ಮನೆ ನಾನು ನಿನ್ನ ಸಂಸಾರಿ ಆಗೋಣ ಬಾ ಬಾ ತಗೊಂಡ ಕಿನ್ನರಿಯ ಬೊಮ್ಮಯ್ಯ ಕೈ ಹಿಡಿಲಕ್ಕೆಂದು ಹೋಗಿದ್ದ ಕೈ ಹಿಡ್ದಿಲ್ಲ, ಕೈ ಹಿಡಿಲಕ್ಕೆಂದು ಹೋಗೋದ್ರೊಳಗ ಮಹಾದೇವಿ ಅಕ್ಕ ಒಳಗಿನ ಶರೀರದ ಹೊರಗೆ ಹಾಕದ್ಲು, ಹೊರಗಿನ ಶರೀರದ ಒಳಗೆ ಹಾಕದ್ಲು. ಕಿನ್ನರಿಯ ಬೊಮ್ಮಯ್ಯ ಒಳಗಿನ ಶರೀರ ನೋಡ್ಕೊಂಡ ಹಿಂಗೆ ಮೂಗು ಮುಚ್ಕೊಂಡ. ನಾವಿಟ್ಟು ಚಂದ ಯಾಕೆ ಕಾಣ್ತೀವಿ ಗೊತ್ತನು? ನಾ ನಿಮ್ಗೆ ಹೇಳಕತ್ನಲ್ಲ, ಏಳು ಪದರಿನ ಚರ್ಮ ಭಗವಂತ ಕೊಟ್ಟಾನ ತಿಳ್ಕೊಂಡು ಇಟ್ಟು ಚಂದ ಕಾಣಕತ್ತೀವಿ ಹೊರತಾಗಿ ಒಂದು ವೇಳೆ ಚರ್ಮ ಕೊಡದೇ ಇದ್ರ ಒಳಗೆ ಎಷ್ಟು ಹೊಲಸದಂದ್ರಿ. ಒಂದು ಕಡೆಗೆಂದ ಮಲದ ಚೀಲ, ಒಂದು ಕಡೆಗೆಂದ ಮೂತ್ರ ಚೀಲ, ಇನ್ನೊಂದು ಕಡೆಗೆಂದ ಮಾಂಸ ರಕ್ತ ಕೀವ, ಎಷ್ಟು ಗಲೀಜದ ತಗೊಂಡು ಕೇಳಿದ್ರ ಅಪ್ಪಿತಪ್ಪಿ ಸತ್ತ ಬಳಕ ಒಂದು ತಾಸನ್ನು ಹೆಚ್ಚಿಗಿಟ್ರಿ ಅಂತಂದು ಹೊಲಸು ನಾರ್ತದ. ಅಟ್ಟು ಹೊಲಸದಿದ್ರ ಒಳಗ ತಿಳಿದು ನೋಡಿದ್ರೆ ಏನೂ ಇಲ್ಲ. ನಾವು ಬರೇ ಮುಖದ ಸೌಂದರ್ಯ ಏನ್ರಿ ರೂಪ ಲಾವಣ್ಯ ತಗೊಂಡು ಅಂತೀವಲ್ಲ, ಒಳಗೆ ಏನೂ ಇಲ್ಲ, ಯಾರ ಒಳಗೂ ಕೂಡ ಏನೂ ಇಲ್ಲ. ನೋಡಿ ನೀವು ಒಳಗಿಂದ ಎಲ್ಲ ಹೊಲಸಾನ ಹೊಲಸು ಮಟ್ಟಿ ತುಂಬ್ಯದ. ಯಾವಾಗ ಇದನ್ನು ನೋಡಿರ್ತಕ್ಕಂಥ ಕಿನ್ನರಿಯ ಬೊಮ್ಮಯ್ಯ ಅಣ್ಣ ಅಗ್ ಮಾದೇವಕ್ಕಂತಾಳೆ, ಅಣ್ಣ ಈ ರೂಪವನ್ನು ನೋಡಿ ನೀನು ನನ್ನನ್ನು ಮೆಚ್ಕೊಂಡು ಮದುವೆ ಆಗುವಂತ್ಯ ನೋಡು, ನೋಡಿ ಶರೀರದ ಒಳಗಿಂದ ಏನದ ನೋಡು, ಏನು ರೂಪದ ನೋಡತ್ತೆ ಯಾವಾಗಿಂದ ತೋರಿಸಲು ತಾಯಿ ನನ್ನ ಕ್ಷಮ ಮಾಡುವ ಒಂದು ಆ ಕಿನ್ನರಿಯ ಬೊಮ್ಮಯ್ಯ. ನಾನಾಗೇನೆ ಸ್ವಂತ ಇಚ್ಛೆಯಿಂದ ಬಂದಿರ್ತಕ್ಕಂಥವನಲ್ಲ, ನನ್ನನ್ನು ಕ್ಷಮ ಮಾಡು, ನನ್ನನ್ನು ಕ್ಷಮ ಮಾಡತ್ತಿಕೊಂಡು ಯಾವಾಗ ಕಿನ್ನರಿಯ ಬೊಮ್ಮಯ್ಯ ಅಕ್ಕ ಮಹಾದೇವಿಗಿಂದ ಆ ಕೈ ಮುಗಿತಾನೆ. ಮತ್ತು ಏನ್ರಿ ಹೊರಗೆ ಹಾಕಿರ್ತಕ್ಕಂಥ ಶರೀರವನ್ನು ಮತ್ತೆ ಒಳಗೆಂದ ತಗೊಂಡ್ಲು. ಅವ್ವ ನಿನ್ನನ್ನು ಶರಣರಂದ ಕರ್ಕೊಂಡು ಬಾ ಅಂತ ಹೇಳ್ಯಾರ. ನಡಿಯವ್ವ ನಡಿ, ನಾನು ಕೂಡ ನಾನು ನಾನು ಕೆಟ್ಟವನೇನಲ್ಲ, ನಿನ್ನ ಮೇಲೆ ಯಾವ ಭಾವನೆಯನ್ನು ಕೂಡ ಇಲ್ಲ, ಆದರೆ ಎಲ್ಲ ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕಲ್ಯಾಣದೊಳಗಿಂದ ತಗೊಂಡು ಬಾ ಅಂದಾರ ತಂದಾಗ ಅದಕ್ಕೆ ನಾನಂದ ಕರೆಯಕ್ಕೆ ಬಂದೀನಿ ಬಾ ತಿಕ್ಕೊಂಡಂದು. ಯಾವಾಗಿಂದ ಅಕ್ಕ ಮಹಾದೇವನ್ನ ಕರ್ಕೊಂಡೆಂದ ನಡೆದ. ಯಾವಾಗಿಂದ ಅನುಭವ ಮಂಟಪದ ಎದುರಿಗೆ ಬಂದರು. ಯಾವಾಗಿಂದ ಅನುಭವ ಮಂಟಪಕ್ಕೆ ಇನ್ನೇನು ಒಳಗೆ ಬರ್ಬೇಕಂತ ಅನ್ನೋದ್ರೊಳಗೆ ಯಾವ ಕಿನ್ನರಿಯ ಬೊಮ್ಮ ಯಾವ ಅಲ್ಲಮ ಪ್ರಭುದೇವರು ಏನ್ರಿ ಶೂನ್ಯ ಪೀಠದೊಳಗಿಂದ ಪ್ರಭುದೇವರು ಕುಂತಿದ್ರು. ಒಂದು ಕಡೆಗೆ ಬಸವಣ್ಣ, ಇನ್ನೊಂದು ಕಡೆ ಚೆನ್ನ ಬಸವಣ್ಣ, ಡೋರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಮೇದಾರದ ಕೇತಯ್ಯ, ಹಡಪದಪ್ಪಣ್ಣ ಏನ್ರಿ ಹಿಂಗೆಲ್ಲ ಶರಣರೆಲ್ಲರೂ ಕೂಡ ಅನುಭವ ಮಂಟಪದೊಳಗಿಂದ ಕೂತ್ಕೊಂಡಿದ್ರು. ಯಾವಾಗಿಂದ ಮಹಾದೇವಿ ಅಕ್ಕ ಯಾವಾಗಿಂದ ಅನುಭವ ಮಂಟಪಕ್ಕೆ ಬಂದಾಗ ಪ್ರಭುದೇವರು ನಿಲ್ಲು ನಿಲ್ಲು, ಮಹಾದೇವಿ ಅಕ್ಕಗೆ ಅಂತ ಹೇಳ್ತಾರೆ, ನಿಲ್ಲು ನಿಲ್ಲು. ಯಾವಾಗಿಂದ ಮಹಾದೇವಿ ಅಕ್ಕಂದ ಕೈ ಜೋಡಿಸಂದ ಆ ಅನುಭವ ಮಂಟಪದ ಬಾಗಿಲದೊಳಗೆ ನಿಂತುಗೋತಾಳೆ. ಇಲ್ಲಿ ಅಲ್ಲಿ ಕಿನ್ನರಿಯ ಬೊಮ್ಮಯ್ಯ ಪರೀಕ್ಷೆ ಮಾಡಿದ್ರೆ ಇಲ್ಲಿ ಅಲ್ಲಂ ಪ್ರಭುದೇವರಂದ ಪ್ರಶ್ನೆ ಕೇಳ್ತಾರೆ ಮಹಾದೇವಿ ಅಕ್ಕಗ. ಏನಂತ ಕೇಳ್ತಾರೆ? ಅವಳನ್ನು ಅಲ್ಲೇ ನಿಲ್ಲಿಸಿ, ಉದ ಮದದ ಯೌವನವನ್ನು ಒಳಗೊಂಡ ತಾಯೇ ಇತ್ತ ಲೇಕೆ ಬಂದೆ ಯವ್ವ. ನೋಡ್ರಿ ಆಕೆ ಪ್ರಶ್ನೆ ಮಾಡ್ತಾರ, ಇಂಥ ಯೌವನದೊಳಗಿರ್ತಕ್ಕಂಥವಳ ನೀನು ಇನ್ನೀ ಈ ಅನುಭವ ಮಂಟಪಕ್ಕೆ ಅಂದ ಯಾಕೆ ಬಂದು? ಬಂದ್ರೆ ಬರುವಲ್ಯಾಕ ನಿನ್ನ ಕೇಶರಾಶಿಗಳನ್ನು ನಿನ್ನ ಶರೀರಕ್ಕೆ ಅಂದ ಯಾಕೆ ಹೊತ್ತುಕೊಂಡು ತಂದಿದಿ ಅಂದ್ರ ನಿನಗಿನ್ನ ವೈರಾಗ್ಯ ಬಂದಿಲ್ಲ.
ಇನ್ನು ನಿನಗೆ ಶರೀರ ಮ್ಯಾಗ ಆಸೆ ಅದ, ನನ್ನ ಶರೀರ ಅಂದ ಮಂದಿ ನೋಡ್ತಾರ, ನಿನಗೆ ನಾಚಿಕೆ ಬರ್ತದ ಅನ್ನುವಂಥ ನಿನ್ನ ನಿನ್ನ ಮನಸ್ಥಿತಿ ಒಳಗೆ ಐತಲ್ಲ, ಅದಕ್ಕಾಗಿನ ಪ್ರಭುದೇವ್ರು ಅಂತಾರ, ನೀ ಬಂದ್ರೆ ಬರಲಕ್ಕ ಅನುಭವ ಮಂಟಪಕ್ಕ ದಿಗಂಬರಿಯಾಗಿ ಅಂದ ಬರುವಲ್ಯಾಕ, ನೀನು ವೈರಾಗ್ಯ ತಾಳುವಲ್ಯಾಕ, ನಿನ್ನ ಕೇಶ ರಾಶಿಗಳನ್ನು ನಿನ್ನ ಶರೀರಕ್ಕೆ ಅಂದ ಯಾಕೆ ಮುಚ್ಕೊಂಡು ಬಂದಿ ಅಂತ ಕೇಳ್ತಾರ ಅವರು. ಶರೀರಕ್ಕೆ ಯಾಕೆ ಮುಚ್ಕೊಂಡು ಬಂದಿ? ಮಹಾದೇವಿ ಅಕ್ಕ ಎಷ್ಟು ಚಂದ ಉತ್ತರ ಕೊಡ್ತಾಳೆ. ಎನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನೊಂದಿತ್ತೊಂದು ಕೇಶರಾಶಿಗಳನ್ನು ಮುಚ್ಕೊಂಡು ತಂದಿನಿ ಅಂತ. ನನಗಾಗಿ ಅಲ್ಲ ಇದು, ಯಾರೇ ನನ್ನ ಶರೀರ ನೋಡಿದ್ರೆ ನನ್ನ ನಾಚಿಕೆ ಬರ್ತದ, ನನಗೆ ಅಪಮಾನ ಹಾಕದ, ನನ್ನ ಮರ್ಯಾದೆ ಹೋಗ್ಕದ ತಗೊಂಡು ನಾನು ಮುಚ್ಕೊಂಡು ಬಂದಿಲ್ಲ. ಶರಣರನ್ನ ಏನಂತಳಕಿ ನನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನೊಂದೀತು ಹೊತ್ತುಕೊಂಡಂದು ಈ ಕೇಶರಾಶಿಗಳನ್ನು ಹೊತ್ತು ತಂದೆ ಎತ್ತುಕೊಂಡಂತ. ಯಾವಾಗೆಂದ ಪ್ರಭುದೇವರು ಇವಳು ಅಕ್ಕ ಮಾದೇವಿ ಮಾತಿಗಾಗಿ ಸೋತು ಬಿಡ್ತಾರೆ. ಯಾವಾಗ ಈ ಮಾತುಗಳನ್ನ ಹೇಳ್ತಾರೆ, ನನಗಾಗಿ ಅಲ್ಲ, ಏನ್ರಿ ಶರಣರ ಏನ್ರಿ ಶರಣರಂದ ಈ ಕಾಮದ ಮುದ್ರೆಯನ್ನು ಕಂಡು ಎಲ್ಲಿ ಶರಣರ ಮನಸ್ಸಿಗೆ ನೋವಾದಿತ್ತು, ಶರಣರ ಮನಸ್ಸಂದ ಏನ್ರಿ ನನ್ನನ್ನು ಬಯಸಿತು ಹೊತ್ತುಕೊಂಡಂಥ ಭಾವನೆಯಿಂದ ನನ್ನ ಕೇಶರಾಶಿಗಳನ್ನು ಮುಚ್ಕೊಂಡು ತಂದಿನಿ ಎತ್ತಿಕೊಂಡಂದಾಗ ಪ್ರಭುದೇವರು ಶೂನ್ಯ ಪೀಠದ ಕೆಳಗೆ ಬಂದು, ನೀನು ಸಾಮಾನ್ಯಳಾಗಿರ್ತಕ್ಕಂಥವಳಲ್ಲವಾ, ನೀನು ಯಾರು ಹೊತ್ತುಕೊಂಡಂದ ಕೇಳಿದ್ರೆ ನಿನಗೆ ವಯಸ್ಸೆಂದ ಹದಿನೆಂಟೇ ಇರುವಲ್ದಕ್ಕ ಜ್ಞಾನ ಭಾಳ ದೊಡ್ಡದ ತಾಯಿ, ಅದಕ್ಕೆ ನನ್ನ ಎಂಬತ್ತು ವರ್ಷದ ನಾನು ಅಲ್ಲಂ ಪ್ರಭುದೇವರನ್ನಿದ್ದರು ನನಗೆ ನೀ ಜ್ಞಾನದ ಒಳಗಂದ ಅಕ್ಕವ ಅಕ್ಕ ಹತ್ತಿಕೊಂಡಂದು ಪ್ರಭುದೇವರಂದ ಅಂದರೆ ಅಕ್ಕ ಹತ್ತುಕೊಂಡದ ಕರೀತ. ಯಾಕಂದ್ರೆ ಆಕೆ ಈ ಭೂಮಿಗೆ ಬಂದಿದ್ದೆ ಪ್ರಭುದೇವ್ರನ್ನ ಸೋಲಿಸೋ ಸಲುವಾಗಿನೇ ಬಂದಿದ್ಲು. ಆದರೆ ಹ್ಯಾಂಗೆ ಸೋಲಿಸೋದು ತಿಳ್ಕೊಂಡಂದ್ರೆ ಕಾಮದಿಂದ ಸೋಲಿಸೋದಲ್ಲ, ಕ್ರೋಧದಿಂದ ಸೋಲಿಸೋದಲ್ಲ, ಮದಮತ್ಸರಗಳಿಂದ ಸೋಲಿಸೋದಲ್ಲ, ಅವಳಲ್ಲಿರ್ತಕ್ಕಂಥ ಜ್ಞಾನದಿಂದ ಪ್ರಭುದೇವರನ್ನ ಸೋಲಿಸ್ತಾಳ ಮಾದೇವಿ ಅಕ್ಕ. ಯಾವಾಗ ನಿಂಗೆ ಸೋಲಿಸ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಒಂದು ಕಾಯಿ ಕರ್ಪೂರ ತೋರ್ಪ ಏನ್ರಿ, ಯಾವಾಗ ಇಷ್ಟೆಲ್ಲ ಆ ಆ ಕಲ್ಯಾಣಕ್ಕೆಂದ ಬಂದು ಅನುಭವ ಮಂಟಪದೊಳಗೆ ಬಂದು ಪ್ರಭುದೇವರನ್ನಂದ ಯಾವಾಗ ಸೋಲಿಸ್ತಾಳ, ಅನುಭವ ಮಂಟಪದೊಳಗೆ ಉಳಿತಾಳ ಏನ್ರಿ. ಅಲ್ಲೇ ಒಂದು ಗವಿ ಕೊಡ್ತಾರ ಅವಳಿಗೆ, ಆ ಗವಿ ಒಳಗೆ ಎದ್ದುಕೊಂಡು ಇಡೀ ಕಲ್ಯಾಣವನ್ನೆಲ್ಲ ನೋಡ್ತಾಳೆ. ಯಾವಾಗಿಂದ ಕಲ್ಯಾಣವನ್ನು ನೋಡ್ತಾ ನೋಡ್ತಾ ಇರುವಂಥ ಪ್ರಸಂಗದೊಳಗ ಅಂದಿನ ದಿನಮಾನದೊಳಗ ಆ ಹನ್ನೆರಡನೇ ಶತಮಾನದೊಳಗ ಕಲ್ಯಾಣದೊಳಗೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ. ಅದು ಯಾವ ಕ್ರಾಂತಿ ಎತ್ತಿಕೊಂಡಂದ್ರೆ ಬಸವ ಪುರಾಣದ ಬಂದಾಗ ಎಂದ ಹೇಳಕ್ ಬರ್ತದ. ಕಲ್ಯಾಣ ಕ್ರಾಂತಿ ಎದಕ್ಕಾಯ್ತು ಎತ್ತಿಕೊಂಡಂತ ಕೇಳಿದ್ರೆ, ಯಾವ ಸಮಗಾರ ಹರಳಯ್ಯನ ಆ ಮಗನಿಗೂ ಯಾವ ಮಧುವರಸರ ಮಗಳಿಗೂ ಮದುವೆ ಮಾಡಿದ್ದಕ್ಕಾಗಿ, ಮಧುವರಸರ ಮಗಳು ಕಲಾವತಿಗೂ ಯಾವ ಹರಳಯ್ಯನ ಮಗ ಶೀಲವಂತನಿಗೂ ಮದುವೆ ಮಾಡ್ತಾರೆ ಅವತ್ತಿನ ದಿವಸ. ಯಾವಾಗಂದ್ರೆ ಇದು ಮದುವೆ ಮಾಡಿದ್ದೆ ಅಂದ ಕಲ್ಯಾಣದೊಳಗೆ ಅಂದ ಗೊತ್ತಾಗಿಬಿಡುತ್ತೆ. ಎಲ್ಲ ಶರಣರೆಲ್ಲ ಕೂಡ ಅಂದ ಮದುವೆ ಮಾಡಿಬಿಡ್ತಾರೆ. ಅವಾಗಿಂದ ಬಿಜ್ಜಳ ಮಹಾರಾಜ ಎಲ್ಲ ಶರಣರ ಮೇಲೆ ಒಂದು ಯುದ್ಧ ಅನ್ನತಕ್ಕಂಥ ಸಾರ್ತಾನೆ. ಏ ತೊಂಡ್ರಿಲ್ಲ ಕಾಯಿ ಹ್ಞೂ ಏನ್ರಿ ಯಾವಾಗಿಂದ ಯುದ್ಧ ಅಂತಕ್ಕಂಥ ಶರಣರ ಮೇಲೆ ಯುದ್ಧ ಅಂತಕ್ಕಂಥ ಸಾರಿ ಶರಣರಂದ ಸಂಹಾರ ಮಾಡುವಂಥ ಪ್ರಸಂಗದ ಒಳಗೆ ಯಾವಾಗಿಂದ ಮಹಾದೇವಿ ಅಕ್ಕ ಅಲ್ಲ ಅಲ್ಲಮ್ಮ ಪ್ರಭುದೇವರು ಎಲ್ಲಿಗೆ ಬರ್ತಾರ ತಗೊಂಡು ಕೇಳಿದ್ರ ಇವತ್ತಿನ ತನನು ಅವರು ಲಿಂಗೈಕ್ಯರಾಗಿದ್ದು ಇತಿಹಾಸದೊಳಗಿಂದ ಇಲ್ಲ. ಏನ್ರಿ ಪ್ರಭುದೇವರು ಅಕ್ಕ ಮಹಾದೇವಿ ಇಲ್ಲಿವರೆಗೂ ಕೂಡ ಅವ್ರು ಲಿಂಗೈಕ್ಯರಾಗ್ಯಾರ ತನ್ನುವಂಥ ಇತಿಹಾಸ ಅಂತಕ್ಕಂಥ ಇಲ್ಲ. ಆದ್ರೆ ಒಂದು ಇತಿಹಾಸ ಏನದ ತಿಳ್ಕೊಂಡು ಕೇಳಿದ್ರೆ ಅಲ್ಲಮ್ಮ ಪ್ರಭುದೇವರು ಮತ್ತು ಅಕ್ಕ ಮಹಾದೇವಿ ಶ್ರೀಶೈಲಕ್ಕೆಂದ ಹೋಗ್ತಾರೆ. ಆ ಶ್ರೀಶೈಲದೊಳಗಿರ್ತಕ್ಕಂಥ ಕದಳಿ ವನದೊಳಗಿಂದ ಏನ್ರಿ ಹೋಗಿರ್ತಕ್ಕಂಥವ್ರು ಹಿಂದಕ್ಕೆ ತಿರುಗಿ ಬಂದಿದ್ದು ಯಾರೂ ಕೂಡ ನೋಡಿಲ್ಲ ತಿಳ್ಕೊಂಡು ಇತಿಹಾಸ ಅಂತಕ್ಕಂಥ ಬರ್ತದೆ ಪುಣ್ಯಾತ್ಮರೇ. ಹತ್ತು ದಿನಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದೊಳಗೆ ಏನ್ರಿ ಕರ್ಪೂರ ಚಂದ ಬೆಳಗ್ಗೆ ಅಂದು ಬಡದ್ಬಿಡು. ಕರ್ಜಗಿ ಗ್ರಾಮದೊಳಗೆ ಸುಮಾರು ಇದು ಏಳನೇ ವರ್ಷ ಎಂಟನೇ ವರ್ಷ ನಾ ಹೇಳಕತ್ತಿದ್ದು. ಒಟ್ಟಾರೆ ಹೋದ ವರ್ಷನೂ ಕೂಡ ನಾನೇ ಇದ್ದೆ.